ನಮಸ್ಕಾರ ಗೆಳೆಯರೇ, ಇವತ್ತಿನ ಈ ವಿಷಯ ಕೇಳಿದ್ರೆ ನಿಮಗೆ ನಿಜಕ್ಕೂ ಆಶ್ಚರ್ಯವಾಗತ್ತೆ. ಈ ವೆನೆಜುವೆಲಾದಲ್ಲಿ ಸರ್ಕಾರ ಉರುಳತ್ತೆ ಹಾಗೂ ಅಮೆರಿಕ ಅಲ್ಲಿ ತನ್ನ ಆಟವನ್ನ ಶುರು ಮಾಡತ್ತೆ. ಆದ್ರೆ ಇದರ ಅತಿ ದೊಡ್ಡ ಲಾಭ ಅಥವಾ ಬೆನಿಫಿಟ್ ಸಿಗೋದು ಅಮೆರಿಕಕ್ಕಲ್ಲ, ಬದಲಾಗಿ ನಮ್ಮ ಭಾರತಕ್ಕೆ. ಹೌದು ಗೆಳೆಯರೆ, ನೀವು ನಂಬಲೇಬೇಕು. ವೆನೆಜುವೆಲಾದಲ್ಲಿ ನಿಕೋಲಸ್ ಮಡುರೋ ಅವರ ಸರ್ಕಾರ ಬಿದ್ದು ಹೋದ್ರೆ ಭಾರತಕ್ಕೆ ಒಂದು ಅಲ್ಲ ಎರಡು ಲಾಟ್ರಿ ಹೊಡೆದಂತಾಗತ್ತೆ. ಹಾಗೂ ನಿಮ್ಗೆ ಇದು ಇನ್ನೂ ಅರ್ಥ ಆಗ್ಲಿಲ್ವಾ? ಸೊ ಬನ್ನಿ ಗೆಳೆಯರೆ, ನಾನು ನಿಮಗೆ ಬಹಳ ಈಸಿಯಾಗಿ ಸಾಕ್ಷಿ ಸಮೇತ ಡೀಟೇಲ್ ಆಗಿ ಹೇಳ್ತೇನೆ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನು ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಚಾನಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸೊ ಗೆಳೆಯರೆ, ಅಸಲಿಗೆ ಈ ಅಮೆರಿಕ ವೆನೆಜುವೆಲಾದಲ್ಲಿ ಸರ್ಕಾರವನ್ನ ಯಾಕೆ ಉರುಳಿಸೋಕೆ ನೋಡ್ತಿದೆ? ಇದಕ್ಕೆ ಮೇನ್ ರೀಸನ್ ವೆನೆಜುವೆಲಾದ ಕಚ್ಚಾ ತೈಲ. ಹಾಗೂ ನಿಮ್ಗೆ ಇದು ಗೊತ್ತಿರಲಿ, ಪ್ರಪಂಚದಲ್ಲಿ ಅತಿ ಹೆಚ್ಚು ಕಚ್ಚಾ ತೈಲದ ಭಂಡಾರ ಇರೋದು ಸೌದಿ ಅರೇಬಿಯಾದ ಬಳಿಯೂ ಅಲ್ಲ, ರಷ್ಯಾದ ಹತ್ತಿರವೂ ಕೂಡ ಇಲ್ಲ, ಅಮೆರಿಕ ಅಥವಾ ಇರಾನ್ ಹತ್ತಿರವೂ ಕೂಡ ಅಲ್ಲ. ಪ್ರಪಂಚದ ಅತಿ ದೊಡ್ಡ ಆಯಿಲ್ ರಿಸರ್ವ್ ಇರೋದು ವೆನೆಜುವೆಲಾ ದೇಶದ ಹತ್ತಿರ. ಅದಕ್ಕಾಗಿ ಈ ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇರೋದು ಇಷ್ಟೇನೆ, ವೆನೆಜುವೆಲಾ ತೈಲ ನಮ್ಮದು, ನಾವು ಅದನ್ನ ಮಾರಿ ಲಾಭ ಮಾಡ್ಕೋತೀವಿ, ಸ್ವಲ್ಪ ಹಣ ವೆನೆಜುವೆಲಾ ಜನರಿಗೆ ಕೊಡ್ತೀವಿ ಅಂತ. ಅಂದ್ರೆ ನಿಮ್ಗೆ ಈ ಪೂರ್ತಿ ಆಟ ಇರೋದೇ ಈ ತೈಲದ ಮೇಲೆ ಅನ್ನೋದು ಅರ್ಥವಾಗಿರಬಹುದು. ಆದ್ರೆ ಗೆಳೆಯರೆ, ಇಲ್ಲಿ ಒಂದು ಟ್ವಿಸ್ಟ್ ಇದೆ. ಟ್ರಂಪ್ ಆ ಕಚ್ಚಾ ತೈಲವನ್ನ ಇಟ್ಕೊಂಡು ಏನ್ ಮಾಡ್ತಾರೆ? ಯಾಕಂದ್ರೆ ವೆನೆಜುವೆಲಾದಿಂದ ತೈಲ ತೆಗೆದು ನೇರವಾಗಿ ಕಾರಿಗೆ ಹಾಕಿ ಓಡಿಸೋಕೆ ಆಗಲ್ಲ. ಕಚ್ಚಾ ತೈಲ ಅಂದ್ರೆ ಅದು ತುಂಬಾ ದಪ್ಪ ಇರುತ್ತೆ, ಅದನ್ನ ರಿಫೈನ್ ಅಥವಾ ಸಂಸ್ಕರಣೆ ಮಾಡಲೇಬೇಕು. ರಿಫೈನ್ ಮಾಡಿದ ಮೇಲೆ ಅದರಿಂದ ನಿಮಗೆ ಗ್ಯಾಸೋಲಿನ್ ಅಂದ್ರೆ ಪೆಟ್ರೋಲ್ ಸಿಗತ್ತೆ, ಡೀಸೆಲ್ ಸಿಗತ್ತೆ, ಹಡಗು ಓಡಿಸೋಕೆ ಬೇಕಾದ ಹೆವಿ ಆಯಿಲ್ ಸಿಗತ್ತೆ, ವಿಮಾನ ಓಡಿಸೋ ಜೆಟ್ ಫ್ಯೂಲ್ ಕೂಡ ಸಿಗತ್ತೆ, ಸೀಮೆ ಎಣ್ಣೆ ಮತ್ತು ಅಡುಗೆ ಮಾಡುವ LPG gas ಕೂಡ ಸಿಗತ್ತೆ. ಹಾಗೂ ಇದೆಲ್ಲ ಸಿಗೋದು ಪ್ರೊಸೆಸಿಂಗ್ ಮಾಡಿದ ಮೇಲೇನೆ. ಆದ್ರೆ ಗೆಳೆಯರೆ, ಈ ರಿಫೈನಿಂಗ್ ಟೆಕ್ನಾಲಜಿ ಇದೆಯಲ್ಲ, ಇದು ತುಂಬಾ ಕಾಂಪ್ಲಿಕೇಟೆಡ್ ಆಗಿರುವಂತಹದ್ದು. ಹಾಗೂ ಇದು ಎಷ್ಟು ಕಷ್ಟ ಅಂದ್ರೆ, ನೀವು ಸೌದಿ ಅರೇಬಿಯಾದ ತೈಲವನ್ನ ರಿಫೈನ್ ಮಾಡುವ ಫ್ಯಾಕ್ಟರಿಯಲ್ಲಿ ಇರಾಕ್ ಅಥವಾ ಇರಾನ್ ದೇಶದ ತೈಲವನ್ನ ರಿಫೈನ್ ಮಾಡೋಕೆ ಆಗಲ್ಲ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಬೇರೆ ದೇಶದ ನೀರು ಕುಡಿಯೋಕೆ ಬೇರೆ ಬೇರೆ ಗ್ಲಾಸ್ ಬೇಕು ಅನ್ನೋ ತರ, ಬೇರೆ ಬೇರೆ ದೇಶದ ಆಯಿಲ್ ರಿಫೈನ್ ಮಾಡೋಕೆ ಬೇರೆ ಬೇರೆ ರೀತಿಯ ರಿಫೈನರಿ ಬೇಕಾಗತ್ತೆ. ಯಾಕಂದ್ರೆ ಪ್ರತಿಯೊಂದು ದೇಶದ ಕಚ್ಚಾ ತೈಲದಲ್ಲಿ ಸಲ್ಫರ್ ಮಿಕ್ಸರ್ ಬೇರೆನೇ ಇರತ್ತೆ, ಅದರ ಥಿಕ್ನೆಸ್ ಬೇರೆ ಇರತ್ತೆ ಮತ್ತು ಕೆಮಿಕಲ್ ಕಾಂಪೌಂಡ್ಗಳು ಬೇರೆ ಬೇರೆನೇ ಇರ್ತಾವೆ. ಹಾಗಾಗಿ ಒಂದೇ ರಿಫೈನರಿಯಲ್ಲಿ ಎಲ್ಲ ಆಯಿಲ್ ಪ್ರೊಸೆಸ್ ಮಾಡೋಕೆ ಆಗಲ್ಲ. ಹಾಗೂ ಇನ್ನು ವೆನೆಜುವೆಲಾದ ಕಚ್ಚಾ ತೈಲದ ವಿಷಯಕ್ಕೆ ಬಂದ್ರೆ, ಅದು ಪ್ರಪಂಚದಲ್ಲೇ ಒಂದು ಅದ್ಭುತ ಅಥವಾ ವಿಚಿತ್ರ ಅನ್ಬಹುದು. ಯಾಕಂದ್ರೆ ಗೆಳೆಯರೆ, ವೆನೆಜುವೆಲಾದ ಆಯಿಲ್ ಪ್ರಪಂಚದಲ್ಲಿ ಅತಿ ಹೆಚ್ಚು ಹೆವಿ ಆಗಿರುತ್ತೆ, ಅಂದ್ರೆ ಅಲ್ಟ್ರಾ ಹೆವಿ. ಸೌದಿ ಅರೇಬಿಯಾದ ತೈಲಕ್ಕಿಂತ ಇದು 2 ಪಟ್ಟು ಹೆಚ್ಚು ದಪ್ಪ ಮತ್ತು ಗಟ್ಟಿಯಾಗಿರುತ್ತೆ. ಇದಷ್ಟೇ ಅಲ್ಲ, ಇದರಲ್ಲಿ ಸೋರ್ ಗ್ರೇಡ್ ಜಾಸ್ತಿ ಇರುತ್ತೆ, ಅಂದ್ರೆ ಇದು ಹೆಚ್ಚು ಆಸಿಡಿಕ್ ಆಗಿರುತ್ತೆ. ಇದರಿಂದ ಏನಾಗ್ತದೆ ಅಂದ್ರೆ, ಈ ತೈಲವನ್ನ ರಿಫೈನ್ ಮಾಡೋಕೆ ಸಾಧಾರಣ ಮಷೀನ್ ಸಾಲಲ್ಲ, ಸ್ಪೆಷಲ್ ಮೆಟೀರಿಯಲ್ ಬೇಕಾಗತ್ತೆ, ಇಲ್ಲ ಅಂದ್ರೆ ಮಷೀನ್ ಹಾಳಾಗಿ ಹೋಗತ್ತೆ. ಇನ್ನೊಂದು ವಿಷಯ ಏನಂದ್ರೆ, ವೆನೆಜುವೆಲಾ ಮೇಲೆ ಅಮೆರಿಕ ಎಷ್ಟೋ ವರ್ಷಗಳಿಂದ ಸ್ಯಾಂಕ್ಷನ್ ಹಾಕಿತ್ತು. ಹಾಗೂ ಇದರಿಂದಾಗಿ ಜಗತ್ತಿನ ಯಾವ ದೇಶಗಳು ಅವರ ತೈಲವನ್ನ ಖರೀದಿ ಮಾಡ್ತಿರ್ಲಿಲ್ಲ. ಖರೀದಿ ಮಾಡ್ತಿಲ್ಲ ಅಂದ್ರೆ ಯಾರು ಅದಕ್ಕೆ ತಕ್ಕನಾದ ರಿಫೈನರಿ ಕೂಡ ಕಟ್ಟಲಿಲ್ಲ.
ಆದರೆ ಇಲ್ಲಿ ಬರ್ತಾರೆ ನಮ್ಮ ಭಾರತದವರು. ಹಾಗೂ ವೆನೆಜುವೆಲಾದ ಈ ವಿಚಿತ್ರವಾದ ಹಾಗೂ ಕಷ್ಟಕರವಾದ ಕಚ್ಚಾ ತೈಲವನ್ನ ರಿಫೈನ್ ಮಾಡುವ ಕೆಪಾಸಿಟಿ ಇರೋದು ಬೆರಳೆಣಿಕೆಯಷ್ಟು ದೇಶಗಳ ಹತ್ತಿರ ಮಾತ್ರ. ಹಾಗೂ ನೀವು ಇದನ್ನು ಕೇಳಿ ಖುಷಿ ಪಡ್ತೀರಾ, ಈ ಲಿಸ್ಟ್ನಲ್ಲಿ ಭಾರತ ಇಡೀ ಪ್ರಪಂಚದಲ್ಲೇ ನಂಬರ್ 1 ಸ್ಥಾನದಲ್ಲಿದೆ. ಹೌದು, ವೆನೆಜುವೆಲಾದ ಕ್ರೂಡ್ ಆಯಿಲ್ ರಿಫೈನ್ ಮಾಡೋದ್ರಲ್ಲಿ ಭಾರತಕ್ಕೆ ಸಾಟಿಯೇ ಇಲ್ಲ. ನಾವು ದಿನಕ್ಕೆ ಬರೋಬ್ಬರಿ 3 ಮಿಲಿಯನ್ ಬ್ಯಾರೆಲ್ಸ್ ಅಂದ್ರೆ 30 ಲಕ್ಷ ಬ್ಯಾರೆಲ್ ವೆನೆಜುವೆಲಾ ತೈಲವನ್ನು ರಿಫೈನ್ ಮಾಡಬಲ್ಲೆವು. ಹಾಗೂ ಇದು ಎಷ್ಟು ದೊಡ್ಡ ನಂಬರ್ ಅಂತ ಗೊತ್ತಾಗ್ಬೇಕಂದ್ರೆ ಎರಡನೇ ಸ್ಥಾನದಲ್ಲಿ ಸ್ವತಃ ವೆನೆಜುವೆಲಾ ಇದೆ. ಅವರ ಕೆಪಾಸಿಟಿ ಬರೀ 8 ಲಕ್ಷ ಬ್ಯಾರೆಲ್. ಮೂರನೇ ಸ್ಥಾನದಲ್ಲಿ ಅಮೆರಿಕ ಇದೆ. ಅವರ ಕೆಪಾಸಿಟಿ ಬರೀ 2ರಿಂದ 3 ಲಕ್ಷ ಬ್ಯಾರೆಲ್ ಅಷ್ಟೇ. ಅಂದ್ರೆ ಭಾರತ 30 ಲಕ್ಷದ ಮೇಲಿದ್ರೆ ಉಳಿದವರೆಲ್ಲ 2-3 ಲಕ್ಷದಲ್ಲಿ ಒದ್ದಾಡ್ತಾ ಇದ್ದಾರೆ. ಹಾಗೂ ಇಲ್ಲಿ ನಮಗೆ ಕಾಂಪಿಟೇಷನ್ ಇಲ್ಲ. ಗೆಳೆಯರೆ, ಇದರ ಅರ್ಥ ಏನು ಗೊತ್ತಾ? ಅಮೆರಿಕ ವೆನೆಜುವೆಲಾದ ತೈಲವನ್ನ ವಶಪಡಿಸಿಕೊಂಡ್ರು ಕೂಡ ಅದರಿಂದ ಲಾಭ ಮಾಡ್ಕೋಬೇಕು ಅಂದ್ರೆ ಅದನ್ನ ರಿಫೈನ್ ಮಾಡೋಕೆ ಅವರಿಗೆ ಭಾರತದ ಕಾಲಿಗೆ ಬೀಳಲೇಬೇಕು. ಭಾರತ ಇಲ್ಲದೆ ಅಮೆರಿಕಾಗೆ ಆ ತೈಲದಿಂದ 1 ರೂಪಾಯಿ ಕೂಡ ಲಾಭ ಸಿಗಲ್ಲ. ಯಾಕಂದ್ರೆ ಆ ಕಚ್ಚಾ ತೈಲವನ್ನು ಅವರು ತಲೆಗೆ ಹಚ್ಕೊಳ್ಳೋಕೆ ಆಗಲ್ಲ, ಅದನ್ನ ರಿಫೈನ್ ಮಾಡಲೇಬೇಕು. ಸೊ ಲೆಕ್ಕಾಚಾರ ಸಿಂಪಲ್ ಆಗಿದೆ. ಅಮೆರಿಕ ವೆನೆಜುವೆಲಾದಿಂದ ತೈಲ ತೆಗೆಯುತ್ತೆ, ಅದು ನೇರವಾಗಿ ಭಾರತಕ್ಕೆ ಬರ್ತದೆ. ಭಾರತ ಅದನ್ನ ರಿಫೈನ್ ಮಾಡುತ್ತೆ, ಆಮೇಲೆ ಪ್ರಪಂಚಕ್ಕೆ ಮಾರಾಟ ಆಗತ್ತೆ. ಸೊ ಗೆಳೆಯರೆ, ಈಗ ಮುಂದೆ ಏನಾಗ್ಬೋದು ಅಂತ ಹೇಳ್ತೀನಿ ಕೇಳಿ. ವೆನೆಜುವೆಲಾದಲ್ಲಿ ಅಮೆರಿಕ ತನಗೆ ಬೇಕಾದ ಹಾಗೆ ಕೇಳುವ ಒಬ್ಬ ನಾಯಕನನ್ನು ಕೂರಿಸುತ್ತದೆ. ಆಮೇಲೆ ಅಲ್ಲಿನ ಸ್ಯಾಂಕ್ಷನ್ಗಳನ್ನ ತೆಗೆಯುತ್ತದೆ. ನಂತರ ಅಮೆರಿಕ ತಾನು ಇಷ್ಟು ಪರ್ಸೆಂಟ್ ಕಮಿಷನ್ ಅನ್ನ ತಗೊಳ್ತೀವಿ ಅಂತ ಡೀಲ್ ಮಾಡತ್ತೆ. ಸೊ ಆಗ ವೆನೆಜುವೆಲಾದ ಆಯಿಲ್ ಮಾರ್ಕೆಟ್ಗೆ ಬರುತ್ತೆ. ಸೊ ಮಾರ್ಕೆಟ್ಗೆ ಬಂದ ತಕ್ಷಣ ಅದನ್ನ ಕೊಂಡುಕೊಳ್ಳುವ ಅತಿ ದೊಡ್ಡ ಗ್ರಾಹಕ ಯಾರಾಗ್ತಾರೆ ಗೆಳೆಯರೆ? ಅದು ನಮ್ಮ ಭಾರತ. ಯಾಕಂದ್ರೆ ಅದನ್ನ ರಿಫೈನ್ ಮಾಡೋ ತಾಕತ್ತು ನಮಗೊಬ್ಬರಿಗೆ ಇರೋದು. ನಾವು ಅದನ್ನು ಕಡಿಮೆ ಬೆಲೆಗೆ ತಗೊಂಡು ರಿಫೈನ್ ಮಾಡಿ ಲಾಭ ಬಿಟ್ಟು ಮಾರಬಹುದು. ಹೇಗೆ ರಷ್ಯಾದ ತೈಲದ ವಿಷಯದಲ್ಲಿ ಮಾಡಿದ್ವೋ ಅದೇ ರೀತಿ ಇಲ್ಲೂ ಕೂಡ ನಡೆಯುತ್ತೆ. ಅರ್ಥಾತ್ ಫೈನಾನ್ಷಿಯಲ್ ಆಗಿ ನೋಡಿದ್ರೆ ವೆನೆಜುವೆಲಾದಲ್ಲಿ ಏನೇ ಆದರೂ ಲಾಭ ಅಮೆರಿಕಾಗಿಂತ ಜಾಸ್ತಿ ಭಾರತಕ್ಕಿದೆ. ಸೊ ಇದು ಈಗ ಒಂದು ಲಾಟ್ರಿದಾಯ್ತು. ಇನ್ನೊಂದು ಲಾಟ್ರಿ ಇದೆ. ಅದೇನಂದ್ರೆ ಕೆಲವು ವರ್ಷಗಳ ಹಿಂದೆ ಭಾರತ ವೆನೆಜುವೆಲಾದ ಆಯಿಲ್ ಫೀಲ್ಡ್ಗಳಲ್ಲಿ ಕೋಟ್ಯಾಂತರ ಡಾಲರ್ ಹಣವನ್ನ ಇನ್ವೆಸ್ಟ್ ಮಾಡಿತ್ತು. ಆದರೆ ಅಲ್ಲಿ ಸ್ಯಾಂಕ್ಷನ್ ಬಿದ್ದಿದ್ರಿಂದ ಆ ಹಣ ಅಲ್ಲೇ ಸಿಕ್ಕಾಕಿಕೊಂಡಿತ್ತು. ಮಡುರೋ ಸರ್ಕಾರ ನಮ್ಮ ಹತ್ರ ಹಣ ಇಲ್ಲ, ಕೊಡೋಕೆ ಆಗಲ್ಲ ಅಂತ ಕೈ ಎತ್ತಿದ್ರು. ಆದ್ರೆ ಈಗ ಅಲ್ಲಿ ಹೊಸ ಸರ್ಕಾರ ಬಂದ್ರೆ ನಮ್ಮ ಹೂಡಿಕೆ ಅಥವಾ ಸಿಕ್ಕಾಕಿಕೊಂಡಿರುವ ಆ ಹಣ ನಮ್ಗೆ ವಾಪಸ್ ಸಿಗತ್ತೆ. ಅಂದ್ರೆ ಮಡುರೋ ಹೋದ್ರೆ ನಮ್ಮ ಹಳೆ ಬಾಕಿ ವಸೂಲಾಗತ್ತೆ, ಜೊತೆಗೆ ಭವಿಷ್ಯದಲ್ಲಿ ತೈಲದ ವ್ಯಾಪಾರದಿಂದ ಭರ್ಜರಿ ಲಾಭನೂ ಕೂಡ ಸಿಗತ್ತೆ. ಸೊ ಈಗ ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಇರಬಹುದು, ಅಲ್ಲ ಗುರು, ಅಮೆರಿಕ ಅಷ್ಟೊಂದು ಶ್ರೀಮಂತ ದೇಶ ಅಲ್ವಾ, ಅವರ ಹತ್ರ ಟೆಕ್ನಾಲಜಿ ಇದೆ, ಹಣ ಇದೆ, ಅವರೇ ಒಂದು ಹೊಸ ರಿಫೈನರಿ ಕಟ್ಕೋಬಹುದಲ್ಲ, ಭಾರತದ ಅವಶ್ಯಕತೆ ಏನಿದೆ ಅಂತ.
ಸೊ ನೋಡಿ ಗೆಳೆಯರೆ, ಇದಕ್ಕೆ ಸ್ಪಷ್ಟವಾದ ಉತ್ತರ ಇಲ್ಲ. ಯಾಕಂದ್ರೆ ಇದು ಅಷ್ಟು ಸುಲಭದ ಮಾತಲ್ಲ. ಒಂದು ರಿಫೈನರಿ ಅಂದ್ರೆ ಅದೇನು ಸಣ್ಣ ಬಿಲ್ಡಿಂಗ್ ಅಲ್ಲ, ಅದನ್ನ ಕಟ್ಟೋಕೆ ದಶಕಗಳೇ ಬೇಕು. ಉದಾಹರಣೆಗೆ ಸ್ಕ್ರೀನ್ ಮೇಲೆ ನೋಡಿ, ಇದು ನಮ್ಮ ಭಾರತದ ಜಾಮ್ನಗರ್ ರಿಫೈನರಿ, ಪ್ರಪಂಚದ ಅತಿ ದೊಡ್ಡ ರಿಫೈನರಿ ಕೂಡ ಇದಾಗಿದೆ. ಹಾಗೂ ಇದನ್ನ ಕಟ್ಟೋಕೆ ಎಷ್ಟೋ ವರ್ಷಗಳು ಹಿಡಿದಿವೆ, ಸಾವಿರಾರು ಕೋಟಿ ಖರ್ಚಾಗಿದೆ. ಗೆಳೆಯರೆ, ನಿಮ್ಮ ಹತ್ರ ಎಷ್ಟೇ ಹಣ ಇದ್ರೂ ಇಂಥ ಫ್ಯಾಕ್ಟರಿ ರೆಡಿ ಮಾಡೋಕೆ ಕನಿಷ್ಠ 8ರಿಂದ 10 ವರ್ಷ ಬೇಕೇ ಬೇಕು. ಹಾಗೂ ಅಮೆರಿಕ ಇವತ್ತು ಶುರು ಮಾಡಿದ್ರು 10 ವರ್ಷದ ನಂತರ ಅವರು ಭಾರತದ ಲೆವೆಲ್ಗೆ ಬರ್ತಾರೆ ಹೊರತು ನಮ್ಮನ್ನ ಮೀರಿಸೋಕೆ ಆಗಲ್ಲ. ಅಂದ್ರೆ ಅಮೆರಿಕದ ಹತ್ರ ಬೇರೆ ದಾರಿನೇ ಇಲ್ಲ. ವೆನೆಜುವೆಲಾ ಆಯಿಲ್ ಬೇಕು ಅಂದ್ರೆ ಭಾರತ್ ಮಾತಾ ಕಿ ಜೈ ಅನ್ಲೇಬೇಕು. ಸೊ ಗೆಳೆಯರೆ, ಕೊನೆಯದಾಗಿ ಇದು ಯಾವಾಗ ಆಗ್ಬೋದು ಅನ್ನೋ ಪ್ರಶ್ನೆ ಇದೆ. ಗೆಳೆಯರೆ, ವೆನೆಜುವೆಲಾದ ಸುಪ್ರೀಂ ಕೋರ್ಟ್ ಈಗಾಗಲೇ 30 ದಿನದಲ್ಲಿ ಎಲೆಕ್ಷನ್ ಮಾಡೋಕೆ ಹೇಳಿದೆ. ಅಲ್ಲಿ ಅಮೆರಿಕದ ಪರವಾಗಿರೋ ನಾಯಕನೇ ಬರ್ತಾರೆ. ಆಮೇಲೆ ಸ್ಯಾಂಕ್ಷನ್ ತೆಗೆಯೋ ಪ್ರೊಸೆಸ್, ನೆಗೋಸಿಯೇಷನ್ಸ್ ಎಲ್ಲ ಮುಗಿದು ತೈಲ ಮಾರ್ಕೆಟ್ಗೆ ಬರೋಕೆ ಕನಿಷ್ಠ 3ರಿಂದ 6 ತಿಂಗಳು ಹಿಡಿಯಬಹುದು. ಗೆಳೆಯರೆ, ಒಮ್ಮೆ ವೆನೆಜುವೆಲಾದ ತೈಲ ಮಾರ್ಕೆಟ್ಗೆ ಬಂತು ಅಂತಂದ್ರೆ ರಷ್ಯಾದ ತೈಲದ ಆಟ ಕೂಡ ಅಲ್ಲಿಗೆ ಮುಗಿಯುತ್ತೆ. ಯಾಕಂದ್ರೆ ಭಾರತಕ್ಕೆ ರಷ್ಯಾಗಿಂತ ಅಗ್ಗದ ರೇಟ್ನಲ್ಲಿ ಬೆಸ್ಟ್ ಆಪ್ಷನ್ ಆಗಿ ವೆನೆಜುವೆಲಾ ಸಿಗತ್ತೆ. ಒಟ್ಟಿನಲ್ಲಿ ಹೇಳೋದಾದ್ರೆ ಗೆಳೆಯರೆ, ವೆನೆಜುವೆಲಾದ ಈ ರಾಜಕೀಯ ಬದಲಾವಣೆ ಭಾರತದ ಪಾಲಿಗೆ ಬಂಗಾರದ ಮೊಟ್ಟೆ ಇಟ್ಟ ಕೋಳಿ ಇದ್ದ ಹಾಗೆ. ಸೊ ಗೆಳೆಯರೆ, ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಹಾಗೂ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.